ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಶಿಕ್ಷಕ ಬಂಧುಗಳೇ, ಮತ್ತು ಮುಖ್ಯವಾಗಿ ಈ ಒಂದು ಪುಟಾಣಿ ಮಕ್ಕಳ ಒಂದು ಅಕ್ಷರಾಭ್ಯಾಸ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಮುಖ್ಯ ಅರ್ಚಕರೇ ಮತ್ತು ಈ ಒಂದು ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚಿನ ಕಾಳಜಿ ಇಟ್ಕೊಂಡು ಅವ್ರಿಗೆ ಬೇಕಾದಂಥ ಎಲ್ಲ ಸಲಕರಣೆ ಸವಲತ್ತನ್ನು ಇವತ್ತು ದಾನವಾಗಿ ನೀಡಿದಂಥ ಎಲ್ಲ ಮಹಾದಾನಿಗಳೇ, ಪೋಷಕ ಬಂಧುಗಳೇ, ಇವತ್ತು ಒಂದು ಶಾಲೆ ತೆರೆದ್ರೆ ಖಂಡಿತ ನಾವು ಅವ್ರ ಕುಟುಂಬ ಮತ್ತು ಒಂದು ಊರಿನಲ್ಲಿ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡಿದಂತೆ ಅಂತ ನಾವೆಲ್ಲರೂ ಕೂಡ ಭಾವಿಸ್ಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಪ್ರದೀಪ್ ಅವರು ಮತ್ತು ಕೆಲವು ಹಲವಾರು ಜನ ಶಿಕ್ಷಕರು ಎಲ್ಲರೂ ಕೂಡ ಸೇರಿಕೊಂಡು ಉತ್ತಮ ಒಂದು ಕೆಲಸವನ್ನು ಇವತ್ತು ಚಿಕ್ಕಂದಕೆರೆಯಲ್ಲಿ ಮಾಡಿರ್ತಕ್ಕಂಥದ್ದು ಹೆಮ್ಮೆ ತರ್ತಕ್ಕಂಥ ವಿಚಾರ. ಇದಕ್ಕೆ ಒಂದು ಕಾಳಜಿ ವ್ಯಕ್ತ ಆಗ್ತದೆ, ನಮ್ಮ ಮಕ್ಕಳು ಓದಬೇಕು, ನಮ್ಮೂರಿನ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಇವತ್ತು ಮುಂದೆ ಬರಬೇಕು. ಅವ್ರಿಗೆ ಬೇರೆ ರೀತಿಯಲ್ಲಿ ಎಲ್ಲರೂ ಪ್ರೈವೇಟ್ಗೆ ಹೋಗಿ ನೀವು ಇವತ್ತು ಕಾನ್ವೆಂಟ್ LKG UKG ಸೇರಿಸ್ಬೇಕು ಅಂದರೆ 30,000 40,000 ಡೊನೇಷನ್ ತೊಗೋತಾರೆ. ಅದೆಲ್ಲ ತಪ್ಪಿಸಿ ನಮ್ಮ ಮಕ್ಕಳಿಗೆ ಇಲ್ಲೇ ಆ ರೀತಿಯ ಒಂದು ವ್ಯಾಸಂಗ ವಿದ್ಯಾಭ್ಯಾಸವನ್ನು ಕೊಡಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತಿಲ್ಲಿ ಅಕ್ಷರಾಭ್ಯಾಸ ಮತ್ತು LKG UKಜಿಯನ್ನು ನಮ್ಮೆಲ್ಲರ ಕೈಲಿ ಉದ್ಘಾಟನೆ ಮಾಡಿಸಿದ್ದಾರೆ. ಖಂಡಿತ ಇವತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು. ನಮ್ಮಲ್ಲಿ ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ, ಕಳೆದ 2-3 ವರ್ಷಗಳಿಂದ ಚಿಕ್ಕನಾಯಕನಹಳ್ಳಿ ಶೈಕ್ಷಣಿಕವಾಗಿ ಮುಂದೆ ಬರ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡಿದಾಗ ಖಂಡಿತ ನಮಗೆ ಸರ್ಕಾರಿ ಶಾಲೆಗಳು ಮತ್ತು ನಮ್ಮ BEO ಅವ್ರ ಬಗ್ಗೆ ಹೆಮ್ಮೆ ಆಗ್ತದೆ. ಅವರು ಉತ್ತಮ ರೀತಿಯಲ್ಲಿ ಇವತ್ತು 2ನೇ ಕ್ಲಾಸ್ ಮಗುನ ನಾವು ಕೇಳಿದ್ರು 70ರವರೆಗೂ ಮಗ್ಗಿ ಹೇಳ್ತಕ್ಕಂಥದ್ದು ಇದೆಲ್ಲ ಕೂಡ ಅಭ್ಯಾಸವನ್ನು ಎಲ್ಲ ಶಿಕ್ಷಕರು ಮಾಡಿದ್ದಾರೆ. ಜೊತೆಗೆ BEO ಅವರು ಕಳೆದ 2 ವರ್ಷಗಳಿಂದ SLCನಲ್ಲಿ ನಮ್ಮ ತಾಲೂಕು ಜಿಲ್ಲೆನಲ್ಲೇ ಪ್ರಥಮ ಸ್ಥಾನ ಬಂದಿರತಕ್ಕಂಥದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ಹೋದ ಸಲ ಸುಮಾರು 8 ಜನ ಮಕ್ಕಳು SLCನಲ್ಲಿ 625ಕ್ಕೆ 600ಕ್ಕಿಂತ ಹೆಚ್ಚು ಅಂಕವನ್ನು ಪಡೆದಿದ್ದರು. ಈ ಬಾರಿ ಮೊದಲನೇ ಸಲಕ್ಕೆ 45 ಜನ ಮಕ್ಕಳು 625ಕ್ಕೆ 600ಕ್ಕಿಂತ ಹೆಚ್ಚು 620ರವರೆಗೂ ಮಾರ್ಕ್ಸ್ ತೆಗೆದಿದ್ರು. ಮತ್ತು ರೀಟೋಟ್ಲಿಂಗ್ ಹಾಕಿ ಮತ್ತೆ 5 ಜನ ಮಕ್ಕಳು, ಒಟ್ಟು 649 ಜನ ಮಕ್ಕಳು ಇವತ್ತು 600ಕ್ಕಿಂತ ಹೆಚ್ಚು ಅಂಕವನ್ನು ಪಡೆದಿರ್ತಕ್ಕಂಥದ್ದನ್ನ ನಾವೆಲ್ಲ ಹೆಮ್ಮೆಯಿಂದ ಹೇಳ್ಕೋಬೇಕಾಗ್ತದೆ. ಅದರಲ್ಲೂ ಮೊದಲನೇ 3 ಸ್ಥಾನ ಎಲ್ಲಿ ಯಾವ ಸ್ಕೂಲ್ಗೆ ಹೋಗಿದೆ? ಸರ್ಕಾರಿ ಶಾಲೆ. ಸರ್ಕಾರಿ ಶಾಲೆ ಅಂದರೆ ಮೊದಲು ಮೊರಾರ್ಜಿ ಶಾಲೆ Melnalli, second KPS Huliyaru, third Elnodu government high school. ಇದು ನಮ್ಗೆ ಹೆಮ್ಮೆ ಆಗ್ತದೆ. ನಾವು ಸರ್ಕಾರಿ ಶಾಲೆ ಶಿಕ್ಷಕರಿಗೂ ಪ್ರೈವೇಟ್ ಶಾಲೆ ಶಿಕ್ಷಕರಿಗೂ ವ್ಯತ್ಯಾಸ ಏನು ಅಂತಲೂ ಕೂಡ ನಾನು ಹಲವಾರು ಬಾರಿ ಎಲ್ಲ ವೇದಿಕೆಯಲ್ಲೂ ಶೈಕ್ಷಣಿಕವಾಗಿ ಹೋದಂಥ ಸಂದರ್ಭದಲ್ಲಿ ಕೇಳ್ತೇನೆ. ಸರ್ಕಾರಿ ಶಾಲೆ ಶಿಕ್ಷಕರನ್ನ ಆಯ್ಕೆ ಮಾಡ್ಕೊಳ್ಳೋ ವಿಧಾನ ಹೇಗೆ? ಅವ್ರ ಮೆರಿಟ್ ಆಧಾರದ ಮೇಲೆ ಅವ್ರನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಬಿಟ್ಟಂಥವರೆಲ್ಲ ಪ್ರೈವೇಟ್ಗೆ ಹೋಗ್ತಾರೆ. ನೀವಲ್ಲಿ ಏನು ಶೂಸು, ಟೈ, ಡ್ರೆಸ್ ನೋಡ್ಬಿಟ್ಟು ಅವ್ರಿಗೆ ಇದ್ದಿದ್ದೆಲ್ಲ ಡೊನೇಷನ್ ಕೊಡ್ತೀರಾ. ಇಂಥ ಸ್ಕೂಲ್ಗಳಿಗೆ ಕೊಡಿ ಅಂದರೆ ಕೊಡಲ್ಲ ಇಂಥ ಕಾಂಟ್ರಾಕ್ಟರ್ಗಳು ಇವರೆಲ್ಲ. ಅದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಮಕ್ಕಳು ಬಡವ್ರ ಮಕ್ಕಳು ಓದೋವಂಥದ್ದು ಇಲ್ಲಿ ಪುಸ್ಕಟ್ಟೆ ಓದೋವಂಥದ್ದು ಇದು ಶಾಲೆ. ಇದನ್ನು ನಾವು ಉಳಿಸಿದ್ರೆ ನಮ್ಮ ಊರಿನ ಅಸ್ತಿತ್ವ ಉಳೀತದೆ, ನಮ್ಮ ಊರಿನ ಮಕ್ಕಳು ವಿದ್ಯಾವಂತರಾಗ್ತಾರೆ, ಮುಂದೆ ಅವ್ರ ಕಾಲ ಮೇಲೆ ನಿಂತ್ಕೋತಾರೆ ಅಂತಕ್ಕಂಥ ಒಂದು ಪರಿಕಲ್ಪನೆಯನ್ನು ನಾವೆಲ್ಲ ಬೆಳೆಸ್ಕೊಂಡ್ರೆ ಖಂಡಿತ ಮುಂದೆ ನಮ್ಮ ಮಕ್ಕಳು, ನಮ್ಮ ಊರಿನ ಮಕ್ಕಳು ಒಂದು ಒಳ್ಳೆ ವ್ಯಾಸಂಗವನ್ನು ಮಾಡಲಿಕ್ಕೆ ನಾವೆಲ್ಲ ಕೂಡ ಪ್ರೋತ್ಸಾಹ ಮಾಡಿದ್ರೆ ಇಲ್ಲಿ ಗ್ರಾಮಸ್ಥರು ಇರ್ಬೋದು, ಅಳಿಲ್ ಸೇವೆ ನಿಮ್ಮ ಕೈಲಾಗಿದ್ದನ್ನ ಏನಾದರೂ ಒಂದು ಒಬ್ಬರು ಇಲ್ಲಿ ನೋಡಿದೆ ನಾನು, ಅಲ್ಲಿ ಕೆಲವರು ಡೆಸ್ಕ್ಗಳು ಕೊಡಿಸಿದ್ದಾರೆ, ಕೆಲವರು ವಾಟರ್ ಫಿಲ್ಟ್ರ್ ಕೊಡಿಸಿದ್ದಾರೆ, ಕೆಲವರು ಫ್ಯಾನು, ಟಾಯ್ಲೆಟ್ಗೆ ಎಲ್ಲ ವ್ಯವಸ್ಥೆ ಮಾಡಿಸಿದ್ದಾರೆ. ಎಲ್ಲ ಒಂದು ಅಜ್ಜಿಗೆ ಶೃಂಗಾರ ಮಾಡ್ದಂಗಿದೆ ಅಂತ ನಾನು ಪ್ರದೀಗೆ ಹೇಳಿದೆ. ನಾನು ಖಂಡಿತ ಅಷ್ಟು ತುಂಬ ಖುಷಿಯಿಂದ ಅಲ್ಲಿ ಅಷ್ಟು ಚೆನ್ನಾಗಿ ಹಳೆ ಬಿಲ್ಡಿಂಗ್, ಅದು ಮಹಾರಾಜರ ಕಾಲದ ಬಿಲ್ಡಿಂಗ್ ಇರ್ಬೋದು, ಅದು ಆ ಒಂದು ಬಿಲ್ಡಿಂಗ್ನಲ್ಲಿ ಎಲ್ಲ ರೀತಿಯ ಸವಲತ್ತನ್ನು ಕೊಡ್ತಕ್ಕಂಥದ್ದು. ಜಾಗ ಎಷ್ಟೇ ಇರಲಿ ಅದು ಸುಂದರವಾಗಿರೋ ರೀತಿಯಲ್ಲಿ ಅಲ್ಲಿ ಎಲ್ಲ ಕೂಡ ಅವಶ್ಯಕತೆ ಇರೋ ರೀತಿಯಲ್ಲಿ ಅಲ್ಲಿ ವ್ಯವಸ್ಥೆ ಮಾಡೋದಿದೆಯಲ್ಲ, ಅದು ನಮ್ಮ ಮನಸ್ಸು. ಆ ಥರ ಮನಸ್ಸನ್ನು ಕಟ್ಟುವಂಥ ಕೆಲಸ ಮಾಡಬೇಕು ಈಗಿನ ಮಕ್ಕಳಿಗೆ. ಇವತ್ತು ನೋಡಿ ಇಲ್ಲಿರೋ ಮಕ್ಕಳಲ್ಲಿ ನಾವು ಯಾವತ್ತೂ ಕೂಡ ಅವರ ಮುಂದಿನ ಭವಿಷ್ಯವನ್ನು ಕಾಣಬೇಕು. ಅದನ್ನು ಗುರುಗಳು ಇವತ್ತು ನಮ್ಮೆಲ್ಲರ ಕೂಡ ಮಕ್ಕಳ ಕಡೆಯಿಂದ, ಅವರ ಪೋಷಕರ ಕಡೆಯಿಂದ ಅವರಿಗೆ ವಾಚನವನ್ನು ಮಾಡಿಸಿರ್ತಕ್ಕಂಥದ್ದು ಅದನ್ನೇ. ಇವತ್ತು ಅವರ ಭವಿಷ್ಯ, ಅವರ ಅಕ್ಷರಾಭ್ಯಾಸ ಇವತ್ತೇನು ಪ್ರಾರಂಭ ಮಾಡಿದರೆ ಅದನ್ನು ನಿಲ್ಲದೆ ಅವರ ಜೀವನ ಒಂದು ಸುಗಮವಾಗಿ ಸಾಗೋ ನಿಟ್ಟಿನಲ್ಲಿ ಈ ಅಕ್ಷರಾಭ್ಯಾಸ ಅವರಿಗೆ ಇವತ್ತಿನ ಒಂದು ಪ್ರೇರಣೆ ಆಗಲಿ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಶುಭವನ್ನು ಹಾರೈಸ್ತಾ, ಮಕ್ಕಳನ್ನು ಹೊಟ್ಟೆ ಬಟ್ಟೆ ಕಟ್ಟಿ ಆದರೂ ಕೂಡ ವಿದ್ಯಾಭ್ಯಾಸ ಮಾಡಿಸ್ತೀರಿ. ಮುಂದೆ ನಿಮಗೆ ಇನ್ನೊಂದು ಸ್ವಲ್ಪ ದಿವಸ ಗೊತ್ತಾಗ್ತದೆ, ಇಲ್ಲೇ ಕಂತಕೆರೆಯಲ್ಲೇ ಎಂಥ ಶಾಲೆ ತೆಗಿತೀವಿ ಅಂತಕ್ಕಂಥದ್ದು ಹೇಳ್ತೀವಿ ಮುಂದೆ. ನಾನು ಬಿ ಅವರು ಸಾಕಷ್ಟು ಶೈಕ್ಷಣಿಕವಾಗಿ ಆಲೋಚನೆಗಳನ್ನ ನಾವೆಲ್ಲ ಕೂಡ ಮಾಡಿದ್ದೇವೆ. ಇಲ್ಲೇ ನಿಮ್ಮ ನರ್ಸರಿ ಇದೆಯಲ್ಲ, ಅಲ್ಲಿ ಸಹ ನಮ್ಮ ಸ್ಕೂಲ್ದೇ ಅಲ್ಲಿ ಜಾಗ ಇದೆ. ಅಲ್ಲಿ ಏನು LKG UKGಯಿಂದ PUCವರೆಗೂ ಉತ್ತಮವಾದ ಸರ್ಕಾರಿ ಶಾಲೆ ತೆಗೆಯೋಕ್ಕೆ ನಾವೆಲ್ಲ ಕೂಡ ಪ್ಲ್ಯಾನ್ ಮಾಡಿದ್ದೇವೆ. ಅದೆಲ್ಲ ಮೀಟಿಂಗ್ಸ್ ಆಗ್ತಾಯಿದೆ. ಆದರೆ ಖಂಡಿತ ಇಲ್ಲಿ ಮಕ್ಕಳು ಒಂದೇ ಸೂರಡಿನಲ್ಲಿ ಸುಮಾರು 1,500ರಿಂದ 2,000 ಜನ ಮಕ್ಕಳು ವ್ಯಾಸಂಗ ಮಾಡಬೇಕು, ಉಚಿತವಾಗಿ ಸರ್ಕಾರಿ ಶಾಲೆ ಆಗಬೇಕು ಅದು ಅಂತಕ್ಕಂಥದ್ದು ನಮ್ಮ ಕಲ್ಪನೆ. ಆ ನಿಟ್ಟಿನಲ್ಲಿ ನಮ್ಮ ಆಲೋಚನೆಗಳಿದೆ. ಖಂಡಿತ ನಮ್ಮ ಕ್ಷೇತ್ರದ ಮಕ್ಕಳು ಯಾರೂ ಕೂಡ ವಿದ್ಯೆಯಿಂದ ವಂಚಿತ ಆಗಬಾರ್ದು ಅಂತಕ್ಕಂಥದ್ದು ನಮ್ಮ ದೃಷ್ಟಿ ಇದೆ. ಅದಕ್ಕೆ ಖಂಡಿತ ನಾವೆಲ್ಲ ರೀತಿಯಲ್ಲೂ ಕೂಡ ಸರ್ಕಾರದಿಂದ ಮತ್ತು ನಮ್ಮಲ್ಲಿ ಯಾವ ಥರ ಆಲೋಚನೆಗಳಿದೆ ಶೈಕ್ಷಣಿಕವಾಗಿ ನಾವು ಶಿಕ್ಷಕರೆಲ್ಲ ಕೂತ್ಕೊಂಡ್ವಿ. ನಾವಿವತ್ತು ಎಲ್ಲ SSLCನಲ್ಲಿ ಮಕ್ಕಳು ಅಷ್ಟು ಅಂಕ ಪಡೆದಾಗ ಅವ್ರ ಮನೆಗಳಿಗೆಲ್ಲ ಹೋದ್ವಿ. ಹೋಗಿ ಎಲ್ಲರೂ ಕೂಡ ಬೆಳಗ್ಗಿಂದ ಸಂಜೆ ರಾತ್ರಿವರೆಗೂ ಕೂಡ ನಾನು ಬಿ ಅವರು ಮತ್ತು ಹಲವಾರು ಶಿಕ್ಷಕರು ಎಲ್ಲರೂ ಕೂಡ ಹೋಗಿ ಅವರಿಗೆ ಗೌರವಿಸುವಂಥ ಕೆಲಸ ಮಾಡಿದ್ವಿ. ಅವರಿಗೆ ಪ್ರೇರಣೆ ನೀಡಿದಂಥ ಶಿಕ್ಷಕರಿದ್ದರು, ಒಂದು 60 ಜನ ಶಿಕ್ಷಕರು ಬೇರೆ ಎಲ್ಲಿಂದನೂ ಕರ್ಕೊಂಬರಲಿಲ್ಲ. ಬಿ ಅವರು ಕಾಂತರಾಜ್ ಅವ್ರೇನು ಮಾಡಿದ್ರು, ಹೊರಗಡೆಯಿಂದ ಎಲ್ಲಿಂದನೋ ಪ್ರೇರಣೆ ಮಾಡ್ತಕ್ಕಂಥ ಶಿಕ್ಷಕರನ್ನ ಕರ್ಕೊಂಬರಲಿಲ್ಲ. ನಿಮ್ಮಲ್ಲೇ ಆ ಶಕ್ತಿ ಇದೆ, ನಿಮ್ಮಲ್ಲೇ ಆ ಬುದ್ಧಿವಂತಿಕೆ ಇದೆ ಅಂತಕ್ಕಂಥದ್ದನ್ನ ಅವ್ರನ್ನ ಎತ್ತಿ ಅವರಲ್ಲಿರ್ತಕ್ಕಂಥ ಒಳಗಿರ್ತಕ್ಕಂಥ ಅವರ ವಿದ್ಯೆನ ಹೊರತು ಹೊಮ್ಮಲಿಕ್ಕೆ ಅವ್ರನ್ನೇ ಪ್ರೇರಣಾ ಶಿಬಿರಕ್ಕೆ ಮುಖ್ಯಸ್ಥರನ್ನಾಗಿ ಸಬ್ಜೆಕ್ಟ್ ಟೀಚರ್ಸ್ನೆಲ್ಲರನ್ನೂ ಕೂಡ ಹಿಡಿದು ಅವ್ರ ಕಡೆಯಿಂದನೇ ಮಾಡಿಸಿ ಇವತ್ತು ಅಷ್ಟು ಜನ ಮಕ್ಕಳಿಗೆ, 49 ಜನ ಮಕ್ಕಳಿಗೆ ಇವತ್ತು ಹೆಚ್ಚಿನ ಅಂಕವನ್ನು ಪಡೆದು ಇಡೀ ಜಿಲ್ಲೆನಲ್ಲೇ ಪ್ರಥಮ ಸ್ಥಾನ. ಶೈಕ್ಷಣಿಕವಾಗಿ ಎರಡು ಜಿಲ್ಲೆ ಇದೆ ನಮ್ಮ ಜಿಲ್ಲೆನಲ್ಲಿ, ತುಮಕೂರಲ್ಲಿ ಮಧುಗಿರಿ ಮತ್ತು ತುಮಕೂರು ಎರಡರಲ್ಲೂ ಕೂಡ ನಾವೇ ಮೊದಲನೇ ಸ್ಥಾನದಲ್ಲಿರ್ತಕ್ಕಂಥದ್ದು ಚಿಕ್ಕನಾಯಕನಲ್ಲಿ. ಮುಂದಿನ ವರ್ಷ ರಾಜ್ಯ ಮಟ್ಟಕ್ಕೆ ನಮ್ಮ ಮಕ್ಕಳನ್ನ ಕಾಂಪಿಟೇಟಿವ್ ಆಗಬೇಕು, 625ಕ್ಕೆ 625 ತೆಗಿಬೇಕು ಅಷ್ಟು ಮಕ್ಕಳನ್ನ ಅಂತಕ್ಕಂಥದ್ದು ನಮ್ಮ ಆಲೋಚನೆ ಇದೆ. ಆ ಗುರಿ ಪ್ರತಿ ವರ್ಷವೂ ಕೂಡ ಒಂದೊಂದು ಗರಿ ಶೈಕ್ಷಣಿಕವಾಗಿ BEO ಅವ್ರ ತಲೆ ಮೇಲೆ ನೀಡಬೇಕು ಅಂತಕ್ಕಂಥದ್ದು ನಮ್ಮ ಗುರಿ ಇದೆ. ಅದಕ್ಕೆ ನೀವು ಶಿಕ್ಷಕರೆಲ್ಲರೂ ಕೂಡ ಅವ್ರ ಜೊತೆ ಪ್ರೋತ್ಸಾಹ ಆಗಿರಬೇಕು. ಅವ್ರು ಏನು ಒಳ್ಳೆ ಆಲೋಚನೆಗಳು ಮಾಡ್ತಾರೆ, ಒಳ್ಳೆ ಒಂದು ಪ್ರೇರಣಾ ಶಿಬಿರಗಳ ಇದೆಲ್ಲದನ್ನು ಕೂಡ ಆಯೋಜಿಸ್ತಾರೆ. ಖಂಡಿತ ನಿಮ್ಮ ಪ್ರೋತ್ಸಾಹ ಅವ್ರ ಜೊತೆ ಇರಲಿ. ಖಂಡಿತ ನಾವಾದರೂ ಕೂಡ ಶೈಕ್ಷಣಿಕವಾಗಿ ನಮ್ಮ ಮಕ್ಕಳಿಗೆ ಎಲ್ಲೂ ಕೂಡ ವಂಚನೆ ಆಗದಂಗೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ನಮ್ಮದೆಲ್ಲ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರತಿ ವರ್ಷ ನಾವು CET NEET ಕೋಚಿಂಗನ್ನು ಕೂಡ ಮಾಡ್ತಾಯಿದ್ದೀವಿ ಉಚಿತವಾಗಿ. ಕಳೆದ ವರ್ಷ 65 ಜನ ಮಕ್ಕಳು ಉಚಿತವಾಗಿ ಇವತ್ತು ಇಂಜಿನಿಯರಿಂಗು ಮತ್ತು ಇದಕ್ಕೆ ಸೀಟ್ ತೊಗೊಂಡ್ರು. ಅವ್ರ ತಂದೆ ತಾಯಿ ಜೋಬಿಗೆ ಖರ್ಚಿಲ್ದಂಗೆ 62 ಜನ ಮಕ್ಕಳು CETಗೆ ಬಂದಂಥವ್ರು ಮಾಡಿದ್ರು. ಈ ಸಲ ಸುಮಾರು 100 ಜನಕ್ಕಿಂತ ಹೆಚ್ಚು ಮಕ್ಕಳಾಗ್ತಾರೆ. ಇನ್ನೂ ಕೂಡ ನೀಟ್ದು ಎಲ್ಲ ಇದು ಎಕ್ಸಾಮ್ ಇದು ರಿಸಲ್ಟ್ ಬಂದಿಲ್ಲ. ಬಂದಮೇಲೆ ಖಂಡಿತ ಆ ಥರ ಆದಾಗ ಏನಾಗುತ್ತೆ, ತಂದೆ ತಾಯಿಗೆ ಹೊರೆ ಇಲ್ದಂಗೆ ಓದಿಸೋವಂಥದ್ದು ಜವಾಬ್ದಾರಿ. ಜೊತೆಗೆ CET ನೀಟ್ನ ನಾವು ಈಗ ಪ್ರತಿ ಭಾನುವಾರ ಜುಲೈಯಿಂದ ಪ್ರತಿ ಭಾನುವಾರ ಪ್ರಾರಂಭದಿಂದನೇ ಮಾಡಬೇಕು. ವಾರ ವಾರ 35 ವಾರ ಸಿಗುತ್ತೆ ಅವ್ರ ಎಕ್ಸಾಮ್ ಮುಂಚೆ, ಆ ಥರ ಮಾಡಬೇಕು ಅಂತಕ್ಕಂಥ ಆಲೋಚನೆಯೂ ಕೂಡ ಇದೆ. ಇದೆಲ್ಲದನ್ನು ಕೂಡ ನಾವೆಲ್ಲ ಒಂದು ತಂಡವಾಗಿ ಸೇರಿಕೊಂಡು ಈ ಥರ ಶೈಕ್ಷಣಿಕವಾಗಿ ತಾಲೂಕಿನ ಕ್ಷೇತ್ರದ ಮಕ್ಕಳು ಮುಂದೆ ಬರಬೇಕು ಅಂತಕ್ಕಂಥದ್ದಕ್ಕೆ ಆಲೋಚನೆ ಮಾಡ್ತಾಯಿದ್ದೀವಿ. ಆರೋಗ್ಯ ಮತ್ತು ಶಿಕ್ಷಣ ಇವೆರಡಕ್ಕೂ ಕೂಡ ಹೆಚ್ಚಿನ ಒತ್ತನ್ನು ಕೊಟ್ಟರೆ ಖಂಡಿತ ಬೇರೆ ಅನುದಾನ ಬಂದಂಗೆ ರಸ್ತೆ ಮತ್ತು ನೀರಿಂದ ಎಲ್ಲ ಸೌಲಭ್ಯಗಳು ಆಗ್ತಾ ಇರುತ್ತೆ. ಇದನ್ನು ನಾವು ನಮ್ಮ ಮಕ್ಕಳಿಗೆ ಪ್ರೋತ್ಸಾಹ ನೀಡಿದ್ರೆ ಅವ್ರಿಗೊಂದು ದಾರಿ ತೋರಿಸ್ಬೇಕು ನಾವು. ಸಮಾಜ ಈಗ ಏನಾಗ್ತದೆ, ಹೆಣ್ಮಕ್ಳು ನಮ್ಮಲ್ಲಿ 376 ಜನ ಮಕ್ಕಳು ಕಳೆದ ಸಲ CETಗೆ ಬಂದರು. ಹೆಣ್ಮಕ್ಳು ಹೊರಗಡೆ ಅಂದರೆ ಕಳಿಸಲ್ಲ, ಹೊರಗಡೆ ಕಳಿಸ್ಬೇಕು ಅಂದ್ರೆ ಲಕ್ಷಾಂತರ ರೂಪಾಯಿ ದುಡ್ಡು ಆಗುತ್ತೆ. ಜೊತೆಗೆ ಅವ್ರ ಸೆಕ್ಯೂರು ರಕ್ಷಣೆಯೂ ಕೂಡ ಬೇಕಾಗ್ತದೆ ಹೆಣ್ಮಕ್ಳನ್ನ ಬೇರೆ ಊರಿಗೆ ಕಳಿಸ್ತಕ್ಕಂಥದ್ದು. ಅದರಿಂದ ಸೇಫಾಗಿ ಇಲ್ಲೇ ಓದಿಸ್ತಕ್ಕಂಥ ಕೆಲಸ ಮಕ್ಕಳು ಮಾಡಿದ್ರು ಖಂಡಿತ ಉತ್ತಮ ರೀತಿಯಲ್ಲಿ ಎಲ್ಲ ಮಕ್ಕಳು ಈಗ ಹಳ್ಳಿಗೆ ಹೋದಾಗ ಸಿಗ್ತಾರೆ, ಖುಷಿಯಿಂದ ಬಂದು ಮಾತಾಡಿಸ್ತಾರೆ. ಅದೇ ನಮಗೆ ಅದರಲ್ಲಿ ತರ್ತಕ್ಕಂಥ ತೃಪ್ತಿ ಬೇರೆ ಯಾವುದ್ರಲ್ಲೂ ಕೂಡ ಇಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನು ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಪೂಜ್ಯರು ಮಾಡಿಸಿದ್ದಾರೆ, ಖಂಡಿತ ಶಾಸ್ತ್ರೋಕ್ತವಾಗಿ ಮಾಡಿಸೋದೇನೆಂದರೆ ನಿಮ್ಮ ಭವಿಷ್ಯ ಚೆನ್ನಾಗಿರಲಿ, ನಿಮ್ಮ ವಿದ್ಯಾ ಕ್ಷೇತ್ರದಲ್ಲಿ ಎಲ್ಲ ಮಕ್ಕಳು ಕೂಡ ಯಶಸ್ಸನ್ನು ಪಡೀಲಿ ಅಂತಕ್ಕಂಥ ದೃಷ್ಟಿನಲ್ಲಿ ಇವತ್ತು ಅವರಿಗೆ ಅಕ್ಷರಾಭ್ಯಾಸವನ್ನು ತುಂಬ ಶಾಸ್ತ್ರೋಕ್ತವಾಗಿ ನೆರವೇರಿಸ್ಕೊಟ್ಟಂಥವ್ರು ದಾನೇಶ್ವರ್ ಶರ್ಮಾ ಸರ್ ಅವ್ರಿಗೂ ಕೂಡ ತುಂಬ ಎಲ್ಲ ಗ್ರಾಮದ ಪರವಾಗಿ ಧನ್ಯವಾದಗಳನ್ನು ಕೂಡ ಹೇಳೋದ್ರ ಜೊತೆಯಲ್ಲಿ ಇದ್ರ ಮುಖಾಂತರ ನೀವೆಲ್ಲ ಮಕ್ಕಳನ್ನು ಕೂಡ ಒಳ್ಳೆ ವ್ಯಾಸಂಗ ಮಾಡಲಿ, ಅವ್ರ ಭವಿಷ್ಯ ಉಜ್ವಲ ಆಗಿರಲಿ ಅಂತ ಮತ್ತೊಮ್ಮೆ ಹೇಳ್ತಾ, ಮತ್ತು ದಾನಿಗಳು ಅಷ್ಟೇ, ದಾನಿಗಳು ಕೂಡ ತುಂಬ ಎಲ್ಲ ಅಚ್ಚುಕಟ್ಟಾಗಿ ಎಲ್ಲ ಏನೇನು ವ್ಯವಸ್ಥೆ ಬೇಕು ಶಾಲೆಗೆ ಎಲ್ಲದನ್ನು ಕೂಡ ನೆರವೇರಿಸ್ಕೊಟ್ಟಿದ್ದಾರೆ. ಇವತ್ತು ಕಂತಕೆರೆಗೆ ನಾವು ಶೈಕ್ಷಣಿಕವಾಗಿ ಸುಮಾರು ಎಲ್ಲ ಕಟ್ಟಡಗಳಿಗೆ ಎಲ್ಲ ಸುಮಾರು 64 ಲಕ್ಷ ರೂಪಾಯಿನಲ್ಲಿ ಎಲ್ಲ ರೀತಿಯ ವ್ಯವಸ್ಥೆನೂ ಕೂಡ ಶಾಲೆಗೆ ಏನೇನು ಬೇಕು ಎಲ್ಲ ಕೂಡ ನಮ್ಮ BEO ಅವರು ಯಾವ ಥರ ಇಲ್ಲಿ ಶಿಕ್ಷಕರು ಅವರಿಗೆ ಕೊಟ್ಟಿರ್ತಾರೆ ಅದನ್ನೆಲ್ಲ ಮಾಡಿದ್ದೀವಿ. ಮತ್ತು ಈಗ ಬರ್ತಕ್ಕಂಥ ಸಾಲ್ಕಟ್ಟೆ ರಸ್ತೆನೂ ಕೂಡ ಒಳ್ಳೆ ರಸ್ತೆ ಆಗುತ್ತೆ ನಿಮಗೆ, ಸಿಮೆಂಟ್ ರೋಡು. ಇನ್ನು 40 ವರ್ಷ ನೀವು ಯಾರು ರಸ್ತೆ ಅಳ್ಳಾಡಲ್ಲ, ಗುಂಡಿ ಬೀಳದಂಥ ರಸ್ತೆ ಆಗುತ್ತೆ. ಅಂಥ ಒಂದು ಉತ್ತಮ ರಸ್ತೆಗೂ ಕೂಡ ಈಗಾಗಲೇ ಅಧಿಪೂಜೆ ಮಾಡಿದ್ದೀವಿ. ಶೀಘ್ರದಲ್ಲಿ ಅದನ್ನು ಪ್ರಾರಂಭ ಮಾಡ್ತಾರೆ. ಅದನ್ನು ಕಾಂಕ್ರೀಟ್ನ ಕೈಯಲ್ಲಿ ಹಾಕೋದಲ್ಲ, ಪೇವರಲ್ಲಿ ಹಾಕ್ತಾರೆ, ಮಿಷಿನಲ್ಲಿ ನೇರವಾಗಿ ಎಳ್ಕೊಂಡು ಹೋಗುವಂಥದ್ದು. ಅದಾಗಿ 7 ಮೀಟ್ರ್ ರಸ್ತೆ 8 ಇಂಚ್ ಉದ್ದ ಇರ್ತದೆ, ದಪ್ಪ ಇರ್ತದೆ. ಅಂಥ ಉತ್ತಮವಾದ ರಸ್ತೆ ನಿಮ್ಮ ರಸ್ತೆ ಕಣಿವೆ ಕ್ರಾಸ್ವರೆಗೂ ಕೂಡ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಕಂತಕೆರೆ ಬಗ್ಗೆ ನಮಗೆ ಅಪಾರವಾದ ಒಂದು ಪ್ರೀತಿ ವಿಶ್ವಾಸ ಇದೆ. ಇಲ್ಲಿ ಯಾವುದೇ ರೀತಿಯಲ್ಲಿ ಅಭಿವೃದ್ಧಿಗೆ ಯಾವತ್ತೂ ಕೂಡ ನಾನು ನಿಮ್ಮ ಜೊತೆ ಇರ್ತೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.